ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚನ್ನು ಶುರು ಮಲ್ತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ಉಲ್ಲಾಲ ಮೇಲಂಗಡಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಡು ಹಳೆ ವಿದ್ಯಾರ್ಥಿಗಳು ಶುರು ಮಲ್ತಿನ ಕಿಂಡರ್ ಗಾರ್ಡನ್ ರಾಜ್ಯ ವಿಧಾನಸಭಾಧ್ಯಕ್ಷರು UT Khader ಗುರುವಾರ ಉದಿಪನ ಮಲ್ತೆರು.
ಉಳ್ಳಾಲದ ಮೇಲಂಗಡಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಡು ಹಳೆ ವಿದ್ಯಾರ್ಥಿಗಳು ಸುರುಮಲ್ತಿನ ಕಿಂಡರ್ ಗಾರ್ಡನ್ ಗುರುವಾರ ಕಾಂಡೆ ಉದಿಪನಾಂಡು. ರಾಜ್ಯ ವಿಧಾನಸಭಾಧ್ಯಕ್ಷರು UT Khader Kinder garden ಉದಿಪನ ಮಲ್ತೇರು. ಇಲ್ಲದ ಸಮಸ್ಯೆ ನಿವಾರಣೆ ಆವಡಾಂಡ ಶಿಕ್ಷಣ ಒಂಜೆ ಪರಿಹಾರ. ಜೋಕ್ಲೆಗ್ 10 ವರ್ಷ ಎಡ್ಡೆ ಶಿಕ್ಷಣ ಕೊರಂಡ ಆಕಲು ಇಲ್ಲದ ಚಿತ್ರಣನೆ ಬದಲ್ ಮಲ್ಪೇರು. ಈ ಹಿನ್ನೆಲೆಡು ಇಲ್ಲದಕ್ಲು ದಾನಿಲು ಶಿಕ್ಷಣಗಾದು ಮಾತಾರಿತಿದ ಸಾಕಾರ ಕೊರಿಯರೆ ದುಂಬಾವಡು ಪಂಡದು UT Khader ತೆರಿಪಾಯರು.
ನನಗೆ ಬಹುಶಃ ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಹಳಷ್ಟು ಇದೆ, ಇಬ್ಬರ ಹತ್ರ ಕೂಡ. ಖಂಡಿತವಾಗಿ ಇನ್ನೊಂದನ್ನು ಕೂತ್ಕೊಂಡು ಪೇರೆಂಟ್ಸ್ ಹತ್ರ ಮತ್ತು ನಿಮ್ಮ ಮನೆ ಕಮಿಟಿ ಹತ್ರ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ನಾನು ಅದಕ್ಕೆ ಇವತ್ತು ಬಿ ಅವರು ನಾನು ಪ್ರಪ್ರಥಮವಾಗಿ ಓಲ್ಡ್ ಸ್ಟೂಡೆಂಟ್ನ ಈ ಅಧ್ಯಕ್ಷ ಸದಸ್ಯರನ್ನು ನಾನು ವಿಶೇಷವಾಗಿ ಅಭಿನಂದನೆ ಶುಭಾಶಯಗಳನ್ನು ಇವತ್ತು ಸಲ್ಲಿಸ್ತೇನೆ. ನಿಮ್ಮ ಏನು ಶ್ರಮ ಇದೆ ಅಲ್ಲ, ಮತ್ತು ನಿಮ್ಮ ಪಟ್ಟಂತ ಒಂದು ಕಾಳಜಿ, ನಿಮ್ಮ ಶ್ರಮ, ಇದು ನಿಜವಾದ ಸಮುದಾಯ ಪ್ರೇಮ ಮತ್ತು ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಮುದಾಯ ಪ್ರೇಮ ಮತ್ತು ಸಮುದಾಯಕ್ಕೆ ಏನಾದ್ರು ಕೆಲಸ ಮತ್ತು ಸಮಾಜಕ್ಕೆ ಏನಾದ್ರು ಕೆಲಸ ಮಾಡುವಂಥ ಇಚ್ಛೆ ಜನಕ್ಕೆ ಇದ್ದರೆ ಈ ರೀತಿಯ ಕೆಲಸ ಮಾಡಬೇಕಂತೆಲ್ಲ ನಾನು ಎಲ್ಲರಿಗೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಯಾಕಂತ ಹೇಳಿದರೆ ನಿಮ್ಮ ಎಲ್ಲ ಸಮಸ್ಯೆಗಳ ಬಗ್ಗೆ ನಿಮಗೆ 100 ಸಮಸ್ಯೆ ಇರ್ಬೋದು, ಸಮಸ್ಯೆ ಇಲ್ಲದವನು ಯಾರು ಕೂಡ ಇಲ್ಲ. ನಿಮಗೆ 100 ಸಮಸ್ಯೆ ಇರ್ಬೋದು, ನಿಮ್ಮ 100 ಸಮಸ್ಯೆಯನ್ನು ಬಗೆಯುವಂಥ ಶಕ್ತಿ ಯಾವುದೇ ಸರ್ಕಾರಕ್ಕಾಗಲಿ ಯಾವುದೇ MLAಗಾಗಲಿ ಇಲ್ಲ. MLA ಮತ್ತು ಸರ್ಕಾರಕ್ಕೆ ಸವಲತ್ತನ್ನು ಮುಟ್ಟಿಸುವಂಥ ಕೆಲಸ ಮಾಡ್ಬೋದು. ನಿಮ್ಮ ಮನೆ ಎಲ್ಲ ಸಮಸ್ಯೆಯನ್ನು ದೂರ ಮಾಡೋ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ ಅವರಿಗೆ 10 ವರ್ಷ ಉತ್ತಮವಾದ ಶಿಕ್ಷಣ ಕೊಡಿ. ನೀವು ಮತ್ತೆ ನೋಡಿ ನಿಮ್ಮ ಇಡೀ ಕುಟುಂಬದ ಚರಿತ್ರೆಯನ್ನು ಬದಲಾವಣೆ ಮಾಡುವಂಥ ಕೆಲಸ ಬಹುಶಃ ಮಕ್ಕಳು ಮಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮ್ಮ ಕಣ್ಣ ಮುಂದೆ ನಾವು ಇವತ್ತು ಕಾಣ್ತಾ ಇದ್ದೇವೆ.
ಉದಾಹರಣೆ ಕೊಡಬೇಕಾದ್ರೆ ನಮಗೆ ಸಾವಿರಾರು ನಮಗೆ ಉದಾಹರಣೆ ಕೊಡ್ಬೋದು. ಆದ ಕಾರಣ ಈ ಒಂದು ಹಳೆ ವಿದ್ಯಾರ್ಥಿ ಸಂಘದವರು ಏನು ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ಅದು ಹೆತ್ತವರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಕೆಲವ್ರಿಗೆ ಅನುಕೂಲಸ್ಥರು ಇರ್ಬೋದು, ಅನುಕೂಲ ಇಲ್ಲದಿರ್ಬೋದು.
ಸೈಯದ್ ಮದನಿ ದರ್ಗಾ ಆಡಳಿತ ಸಮಿತಿದ ಅಧ್ಯಕ್ಷರು ಬಿಜಿ ಹನೀಫ್ ಪಾತಿರೊಂದು ಡಾಕ್ಟರ್ ಇಂಜಿನಿಯರ್ ಮಲ್ಲಕ್ಲು ಅತ್ತಂದಿನ ಶಾಲೆದ ಹಳೆ ವಿದ್ಯಾರ್ಥಿಲು ಊರ್ದ ಜೋಕ್ಲೆಗ್ ಉಚಿತ ಶಿಕ್ಷಣ ಕೊರ್ಪಿನ ನೆಟ್ಟಿಡ್ ಶಾಲೆ ಸುರು ಮಲ್ತದಿನಿ ಶ್ಲಾಘನೀಯ ಪಂಡ ತೆರಿಪಾಯರು.
ಅಕ್ಷರ ಸಂತ ಹರೇಕಳ ಹಾಜಬ್ಬರವರದು ನೆನಪಾಗ್ತಾ ಉಂಟು. ವಾರಂಜಿ ಮಾರಿಕೊಂಡು ಮಕ್ಕಳಿಗೆ ಶಿಕ್ಷಣ ನೀಡಬೇಕೆಂಬ ಉತ್ಸಾಹದಿಂದ ಶಾಲೆಯನ್ನು ಕಟ್ಟಿದ ಹರೇಕಳ ಹಾಜಬ್ಬರವರು ಇಡೀ ದೇಶವೇ ಜಗತ್ತೇ ಅವರನ್ನು ಗುರುತಿಸಿತು. ಈಗ ನೋಡ್ತಾ ಇರುವಾಗ ಅದರ ನಂತರ ಇರೋದು ನಮ್ಮ ಉರ್ದು ಮಾಧ್ಯಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಆಗಿರ್ತದೆ. ಏಕೆಂದರೆ ಈ ಹಳೆ ವಿದ್ಯಾರ್ಥಿಗಳು ಯಾರು ದೊಡ್ಡ ವ್ಯಾಪಾರಸ್ಥರಲ್ಲ, ಡಾಕ್ಟರ್ ಅಲ್ಲ, ಇಂಜಿನಿಯರ್ ಅಲ್ಲ, ಇವರು ಕೂಡ ನಮ್ಮಂತೆ ಸಾಮಾನ್ಯ ವ್ಯಕ್ತಿಗಳು. ಈ ಸಾಮಾನ್ಯ ಸಮಾಜದ ಯುವಕರು ಒಟ್ಟು ಸೇರಿ ನಮ್ಮ ಮಕ್ಕಳಿಗೆ ಫ್ರೀಯಾಗಿ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಣ ನೀಡಬೇಕು ಎಂದು ಉದ್ದೇಶ ಇರುವುದು ಇದು ತುಂಬ ದೊಡ್ಡದ ಒಂದು ವಿಚಾರವಾಗಿದೆ. ಒಂದು ಹಿಮಾಲಯ ಪರ್ವತಕ್ಕೆ ಹೇರಿದಂತಹ ವಿಷಯ ಇದು. ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹ್ ಸುಬ್ಹಾನಹು ವ ತಆಲಾ ಆದಷ್ಟು ಇವರಿಗೆ ಹೆಲ್ಪ್ ರೀತಿಯಲ್ಲಿ ಪೂರ್ತಿ ಮಾಡಲಿ ಎಂದು ನಾನು ಆಶಿಸುತ್ತಾ.
ಮೊಹಿಯುದ್ದೀನ್ ಜುಮಾ ಮಸೀದ ಅಧ್ಯಕ್ಷರು ಮುಸ್ತಾಫಾ ಅಬ್ದುಲ್ಲಾ, ಸೈಯದ್ ಮದನಿ ದರ್ಗಾದ ನಿಕಟಪೂರ್ವ ಅಧ್ಯಕ್ಷರು ಅಬ್ದುಲ್ ರಶೀದ್, ಮಸೀದಿದ ಮಾಜಿ ಅಧ್ಯಕ್ಷರು ಫಾರೂಕ್ ಉಳ್ಳಾಲ್, ನಗರಸಭಾ ಸದಸ್ಯರು ಯುಎಂ ಜಬ್ಬಾರ್, ಅನುದಾನಿತ ಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು ಕೆಎಂಕೆ ಮಂಜನಾಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಆರ್ ಈಶ್ವರ್, ನಿವೃತ್ತ ಶಿಕ್ಷಕಿಯರು ಆದಂ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಯುಎಂ ಮೊಹಮ್ಮದ್ ಅಜ್ಮಾಲ್, ಕಾರ್ಯಾಧ್ಯಕ್ಷರು ಆಸಿಫ್ ಅಬ್ದುಲ್ಲಾ, ಪದಾಧಿಕಾರಿಗಳು ಮೊಯ್ದೀನ್ ಅಬ್ದುಲ್ಲಾ, ಮೊಹಮ್ಮದ್ ಅಶ್ರಫ್, ಸುಲೈಮಾನ್, ಅಹಮದ್ ಬಾವಾ, ಹಮೀದ್ ಕೋಡಿ, ಶಿಕ್ಷಕಿಯರು ವಿದ್ಯಾ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಮಸೀದ ಕತೀಬೆರು ಮೊಹಮ್ಮದ್ ಅಲಿ ಮದನಿ ದುವಾ ನಡಪಾಯರು. ಶಿಕ್ಷಕಿಯರು ಫಾಜಿಲಾ ಸಭೆ ನೆತ್ಕೊಂಡರು. ಹಾಫಿಲ್ ಸಿನಾನ್ ಮದನಿ ಉಸ್ತಾದ್ ಕಿರಾತ್ ಪಠಣ ಮಲ್ತೇರು. ಶಿಕ್ಷಕಿಯರು ಆಶಿಕಾ ಪ್ರಾಸ್ತಾವಿಕವಾದ ಪಾತಿರಿಯರು. ಸಲಾ ಮದನಿ ಸಭೆ ತಾರಿಕೆ ಮಲ್ತೇರು. ಶಿಕ್ಷಕಿ ಸಫೀನಾ ಸೊಲ್ಮೆ ಸಂದಾಯರು.
ಸುದ್ದಿಗೊಂಚಲಿಗೆ ಸ್ವಾಗತ. ಉಳ್ಳಾಲ ಕೋಟೆಪುರ ಟಿಪ್ಪು ಸುಲ್ತಾನ್ ಪೂರ್ವ ಪ್ರಾಥಮಿಕ ಶಾಲೆಡ್ ಪುಟಾಣಿ ಚೋಕ್ಲೆಗ್ ಪದವಿ ಪ್ರದಾನ ಕಾರ್ಯಕ್ರಮನ ಶಾಲಾ ಸಭಾಂಗಣಡ್ ಗುರುವಾರ ಕಂಡೆ ನಡಪಾಯಿರು.
ಉಳ್ಳಾಲ ಸೈಯದ್ ಮದನಿ ದರ್ಗಾ ಚಾರಿಟೇಬಲ್ ಟ್ರಸ್ಟ್ದ ಆಡಳಿತ ಉಲಪಡೆಯಿನ ಉಳ್ಳಾಲ ಕೋಟೆಪುರ ಟಿಪ್ಪು ಸುಲ್ತಾನ್ ಪೂರ್ವ ಪ್ರಾಥಮಿಕ ಶಾಲೆಡ್ ಪುಟಾಣಿ ಜೋಕ್ಲೆಗ್ ಪದವಿದ ಸಂಭ್ರಮ.
ಶಾಲಾ ಸಭಾಂಗಣದ ಅಟನೆ ಮಲ್ತಿನ ಈ ಲಿಸ್ಟ್ ಶಾಲಾ ಪುಟಾಣಿ ವಿದ್ಯಾರ್ಥಿಗಳು ಪದವಿ ಸಂಭ್ರಮದ ಬಗೆಟ್ ತಂಕ್ಲೆ ಅನಿಸಿಕೆರೆನ್ ಪಟ್ಟೊಂಡೇರು.
Parents, all my dear friends, today is a special day for all of us. Happy to welcome you all. I learned many things during my journey in kindergarten. Ma'am giving the best education. I learned alphabets, numbers, poems, rhymes, story, Arabic, all things. Thank you all. Good morning, everyone. My name is Fatima Mazna. Respected principal, teacher, and all my dear friends. Today is a special day for all of us. Happy to welcome you all. I am learning many things: alphabet, poems, numbers, story. My teacher giving me best education. Thank you all, teacher.
Tipu Sultan ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಶ್ರೀಮತಿ ಗೀತಾ ಆರ್ ಶೆಟ್ಟಿ ಪಾತಿರಂದು ಎಲ್ಲೆ ಜೋಕ್ಲೆಗ್ ಕಲಿಕೆಗ್ ಎಡ್ಡೆ ವಾತಾವರಣ ಶಾಲಾ ಶಿಕ್ಷಕಿಯರು ಶಾಲಾಡಳಿತ ಮಂಡಳಿ ಮಲ್ತು ಕೊರಂದುಲಿರ್ಪಣದ ಎಡಬೇಕೇರು.
ಬಹುಶಃ ಬೇರೆ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೋ ಅಂತ ನನಗೆ ಗೊತ್ತಿಲ್ಲ, ನನಗೆ ಅದರ ಬಗ್ಗೆ ಅಷ್ಟು ಅರಿವಿಲ್ಲ. ಆದರೆ ಕಳೆದ ವರ್ಷದಿಂದ ಉತ್ತಮವಾದಂಥ ಈ ಒಂದು ಕಾರ್ಯಕ್ರಮ ಈ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ದಿನದಿಂದ ಇಲ್ಲಿಯ ಶಿಕ್ಷಕರು ಶ್ರಮಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದಂತಹ ಕಲಿಕೆಯ ವಾತಾವರಣವನ್ನು ಮೂಡಿಸುವಂತಹ ಒಂದು ಉತ್ತಮ ಕೆಲಸ ಇದು ಎಂಬುದಾಗಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಇಂತಹ ಹಲವಾರು ಉತ್ತಮವಾದಂಥ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ನಮ್ಮ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯುವಂತಾಗಲಿ. ಹಾಗಾಗಿ ಈಗಾಗಲೇ ಕೇವಲ 2-3 ವರ್ಷಗಳಲ್ಲಿ ಎರಡು ವರ್ಷಗಳ ಮೊದಲು ಪ್ರಾರಂಭ ಆದಂತಹ ಈ ಶಾಲೆ ಇವತ್ತು ವಿದ್ಯಾರ್ಥಿಗಳಿಂದ ತುಂಬಿ ಹೋಗಿದೆ. ಬಹಳ ಖುಷಿಯಿಂದ ಅನ್ನಿಸ್ತಾ ಇದೆ. ಇನ್ನಷ್ಟು ಪ್ರಗತಿಪರವಾಗಿ ಅಭಿವೃದ್ಧಿ ಪಥದತ್ತ ಈ ಒಂದು ಇಂಗ್ಲಿಷ್ ಮಾಧ್ಯಮ ಶಾಲೆ ಮುಂದುವರಿಯಲಿ. ಹಾಗೆಯೇ ಕನ್ನಡ ಮಾಧ್ಯಮ ಶಾಲೆಗೂ ಕೂಡ ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡುವಂತಹ ಒಂದು ಮನಸ್ಸು ಹೆತ್ತವರಾದ ತಮ್ಮದಾಗಲಿ.
ಕೋಟೆಪುರ ಜುಮ್ಮಾ ಮಸೀದಿ ಬೊಕ್ಕ ಕೋಟೆಪುರ ಹಯಾತುಲ್ ಇಸ್ಲಾಂ ಟ್ರಸ್ಟ್ ಅಧ್ಯಕ್ಷರು ಜನಾಬ್ ಯುಕೆ ಅಬ್ಬಾಸ್, ಹಯಾತುಲ್ ಟ್ರಸ್ಟ್ ಕಾರ್ಯದರ್ಶಿ ಸಮದ್ ಯುಕೆ, ಕೋಶಾಧಿಕಾರಿ ಸಂಶೀರ್, ಸದಸ್ಯರು ಹಮ್ಮಬ್ಬ, ಕೋಟೆಪುರ ಶಾಲಾ ನಿವೃತ್ತ ಮುಖ್ಯೋಪಾಧ್ಯಾಯರು ಬೊಕ್ಕ ಹಯಾತುಲ್ ಟ್ರಸ್ಟ್ದ ಸಂಘಟನಾ ಕಾರ್ಯದರ್ಶಿ ಹಾಜಿ ಎಂಎಚ್ ಮಲಾರ್, ಸಹ ಕಾರ್ಯದರ್ಶಿ ಜನಾಬ್ ಫಾಜಿಲ್, ಸದಸ್ಯರು ಫೈರೋಜ್, ಇಂಚಿತ್ತಿ ಪ್ರಮುಖರು ಮಲ್ಲಬಿನಿರಾದ ಪಾಲ್ಪಡೆದು ಜೋಕ್ಲೆಗ್ ಪದವಿ ಒಪ್ಪಾಯರು.
Fellow Next, I would like to call Aisha Farha. Congratulations, fellow graduate. Next, I would like Congratulations, fellow graduate. Next, I would like to call Mayuna Aisha. Congratulations, fellow graduate.
ಶಾಲಾ ಮುಖ್ಯೋಪಾಧ್ಯಾಯರು ಶ್ರೀಲತಾ ಸಭೆ ನೆತ್ಕೊಂಡಿರು. ಶ್ರೀಮತಿ ಮೃದುಳಾ ಸಭೆ ಸುಧಾರಿಕೆ ಮಲ್ತೆರು. ಕುಮಾರಿ ಫರೀದಾ ಜೋಕ್ಲಿನ ಪುದರ್ದ ಪಟ್ಟಿನ ಓದಿಯರು. ಶ್ರೀಮತಿ ಮೋಹಿತಾ ಸೊಲ್ಮೆ ಸಂದಾಯರು. ಸಂಭ್ರಮದ ವಾತಾವರಣಡ್ ಜೋಕ್ಲು ಪದ್ಯ ಪಂಡದು ಡ್ಯಾನ್ಸ್ ಮಲ್ತದು ಸಂಭ್ರಮಾಚರಣೆಗೆ ಮೆರುಗು ಕೊರಿಯರು.
ಸುದ್ದಿಗೊಂಚಲಿಗೆ ಸ್ವಾಗತ. ಬೋಲಿಯಾರ್ ಚೂರಿ ಎರಿತ ಪ್ರಕರಣ ಶಾಸಕನ ಮಿತ್ತು ಅಪಪ್ರಚಾರ ಮಲ್ತದು ಗೂಬೆ ಕುರಿಸಾರೆ ಮಲ್ತಿನ ಘಟನೆ ಪಂಡದು ಜಿಲ್ಲಾ ಕಾಂಗ್ರೆಸ್ ವಕ್ತಾರರು ಅಭಿಷೇಕ್ ಕುಲಾಲ್ ಸುದ್ದಿಗೋಷ್ಠಿ ತೆರಿಪಾಯರು. ಕಾನೂನು ಪರ ಉಪ್ಪುನ ಶಾಸಕಿಯರ್ನ ಮಿತ್ತು ಗೂಬೆ ಕೂರಿಸಾವನ ಬೇಲೆಲು ಬಿಜೆಪಿ ಮುಖಂಡರು ಬೊಕ್ಕ ಶಾಸಕಿಯರ್ದ ಅವೊಂದುಂಡು ಪಂಡದು ಸುದ್ದಿಗೋಷ್ಠಿ ತೆರಿಪಾಯಿನ ಜಿಲ್ಲಾ ಕಾಂಗ್ರೆಸ್ ವಕ್ತಾರರು ಅಭಿಷೇಕ್ ಉಲ್ಲಾಲ್, ವಿಧಾನಸಭೆ ಚುನಾವಣಾ ಸಂದರ್ಭಡ್ ಶಾಸಕಿಯನ್ನು ಸೋಪಾಯರೆ ಜಂಟಿಯಾದ ಹೋರಾಟ ನಡಪಾಯಿನಕ್ಲೆ ತಂಗ್ಲ ಉಲಾಯ್ಡೆ ಹೋರಾಟ ನಡಪಾವೊಂದುಲ್ಲೆರು. ಇತ್ತೆ ಶಾಸಕಿಯನ ವಿರುದ್ಧ ಇಜ್ಜಂದಿನ ಆರೋಪ ಮಲ್ತೊಂದುಲ್ಲೆರು. ಭಾರತ್ ಮಾತಾ ಕಿ ಜೈ ಪ್ರಚೋದನಕಾರಿ ಪಂಡದು ಏಪಗ್ಲ ಕಾಂಗ್ರೆಸ್ ಪನ್ಪುಜಿ, ಅಲ್ಪ ನಡತಿನ ಸತ್ಯ ವಿಚಾರನ ಜನಕ್ಲೆಗ್ ಮುಟ್ಟಾವುನ ಬೇಲೆ ಆವೊಡು ಪಂಡದು ತೆರಿಪಾಯರು.
ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದರೂ ಕೂಡ ಅದಕ್ಕೆ ಶಾಸಕರ ಮೇಲೆ ಗೂಬೆಯನ್ನು ಕೂರಿಸುವಂಥ ಒಂದು ವಿಚಾರ ಇವತ್ತು ಬಹುಶಃ ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಅನ್ನು ಹೊರತುಪಡಿಸಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳ ಷಡ್ಯಂತ್ರ ನಡೆಸ್ತಾ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಶಾಸಕರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವೆಲ್ಲ ರಾಜಕೀಯ ಪಕ್ಷಗಳು ಮತ್ತು ಯಾವುದೆಲ್ಲ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ನಡೆಸುತ್ತಾ ಬಾಯಿ ಬಾಯಿ ಅಂತ ಹೇಳುವ ರೀತಿಯಲ್ಲಿ, ಅಣ್ಣ ತಮ್ಮಂದಿರು ಸಹೋದರರು ಅಂತ ಹೇಳುವಂಥ ರೀತಿಯಲ್ಲಿ ಒಟ್ಟಾಗಿಕೊಂಡು UT ಖಾದರ್ರನ್ನ ಸೋಲಿಸಬೇಕು ಅಂತ ಹೇಳುವಂಥ ಒಂದು ಕುಮ್ಮಕ್ಕು ಯಾರಿಗಿತ್ತ, ಯಾರೆಲ್ಲ ಒಂದು ಹುನ್ನಾರವನ್ನು ಇಟ್ಕೊಂಡಿದ್ರ, ಬಹುಶಃ ಅವರು ಇವತ್ತು ತಮ್ಮ ತಮ್ಮಲ್ಲಿ ಹೊಡೆದಾಡ್ಕೊಳ್ಳುವಂಥ ಪರಿಸ್ಥಿತಿ.
ಯಾರ ವಿರುದ್ಧವಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರ ಇವತ್ತು ಅವರವರ ಹೋರಾಟವನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವರ ಒಳಗಿನ ಜಗಳಕ್ಕೆ ಇವತ್ತು ನಮ್ಮ ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ.